ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮಹಾತ್ಮ ಗಾಂಧಿ ಅವರ ಜೀವನ ಚರಿತ್ರೆ ಬಗ್ಗೆ ತಿಳಿದುಕೊಳ್ಳೋಣ. ಜನನ 2 ಅಕ್ಟೋಬರ್ 1869ರಲ್ಲಾಯಿತು. ಜನ್ಮಸ್ಥಳ ಅವ್ರದ್ದು ಗುಜರಾತ್ನ ಪೋರ್ಬಂದರ್. ತಂದೆ ಕರಮ್ಚಂದ್ ಗಾಂಧಿ, ತಾಯಿ ಪುತಲಿಬಾಯಿ. ಪೂರ್ಣ ಹೆಸರು ಅವ್ರದ್ದು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಪತ್ನಿ ಕಸ್ತೂರ್ಬಾ ಗಾಂಧಿ. ಇನ್ನು ಮಕ್ಕಳು ಹರಿಲಾಲ್, ಮಣಿಲಾಲ್, ರಾಮದಾಸ್, ದೇವದಾಸ್. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ರಾಜ್ಕೋಟ್ ಉನ್ನತ ವ್ಯಾಸಂಗ, ಬಾಂಬೆ ವಿಶ್ವವಿದ್ಯಾಲಯದಲ್ಲಿ ಒಂದು ವರ್ಷ ಕಾನೂನು ಅಧ್ಯಯನ ಮಾಡಿದರು. University College London, ULC Faculty of Law. ಇನ್ನು ಜಾತಿ ಮೋದ್ ಬನಿಯಾ. ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರು ಏನು ಮಾಡಿದರು ನೋಡೋಣ. 1893ರಿಂದ 1914ರವರೆಗೆ ಭಾರತೀಯ ಕಾನೂನು ಸಂಸ್ಥೆಯಲ್ಲಿ ಕೆಲಸ ಮಾಡಿದರು. ಅಲ್ಲಿ ವರ್ಣಭೇದ ನೀತಿ ಇತ್ಯಾದಿ ಸಮಸ್ಯೆ ವಿರುದ್ಧ ಅವರು ಹೋರಾಡಿದರು. ಇನ್ನು ಭಾರತಕ್ಕೆ ಮರಳಿದ್ದು 1915ರಲ್ಲಿ. ಕಾಂಗ್ರೆಸ್ ಸೇರ್ಪಡೆ 1915ರಲ್ಲಿ ಸೇರಿದರು. ನಂತರ 1920ರಲ್ಲಿ ಕಾಂಗ್ರೆಸ್ ಒಂದು ನಾಯಕತ್ವವನ್ನು ಅವರು ವಹಿಸಿದರು. ಪ್ರಮುಖ ಚಳುವಳಿಗಳವರು ಚಂಪಾರಣ ಮತ್ತು ಖೇಡ್ 1917ರಿಂದ 1918ರವರೆಗೆ. ಅಸಹಕಾರ ಆಂದೋಲನ 1920ರಲ್ಲಿ, ಖಿಲಾಫತ್ ಚಳವಳಿ 1919ರಿಂದ 1924ರವರೆಗೆ, ಸ್ವರಾಜ್ ಮತ್ತು ಉಪ್ಪಿನ ಸತ್ಯಾಗ್ರಹ ಅಂದರೆ ದಂಡಿ ಯಾತ್ರೆ 1930ರಲ್ಲಿ, ಕ್ವಿಟ್ ಇಂಡಿಯಾ ಆಂದೋಲನ 1942. ಇವುಗಳಲ್ಲದೆ ಅನೇಕ ಆಂದೋಲನ ಮತ್ತು ಸತ್ಯಾಗ್ರಹಗಳನ್ನು ಅವರು ನಡೆಸಿಕೊಟ್ಟಿದ್ದಾರೆ. ಇನ್ನು ವಿಶೇಷತೆ ಏನಪ್ಪ ಅಂದರೆ, ಇವರ ಜನನ 2 ಅಕ್ಟೋಬರ್ ಗಾಂಧಿ ಜಯಂತಿ ಅಂತಲೂ ಆಚರಿಸಲಾಗುತ್ತದೆ. ಅವರ ಮರಣ 30 ಜನವರಿ ದಿನವನ್ನು ಹುತಾತ್ಮರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಭಾರತದಲ್ಲಿ ಹೊರತುಪಡಿಸಿ ವಿಶ್ವದಲ್ಲಿ ಅತಿ ಹೆಚ್ಚು ಮಹಾತ್ಮ ಗಾಂಧಿ ಪ್ರತಿಮೆಗಳು ಮತ್ತು ಸ್ಮಾರಕಗಳಿವೆ. ಇವರ ವೃತ್ತಿ ಏನಿತ್ತು? ವಕೀಲ, ರಾಜಕಾರಣಿ, ಸ್ವಾತಂತ್ರ್ಯ ಕಾರ್ಯಕರ್ತ ಮತ್ತು ಬರಹಗಾರ. ಇವರ ಹೆಸರುಗಳು, ಇತರ ಹೆಸರುಗಳು ಅಂದರೆ ಬಾಪು, ಮಹಾತ್ಮ, ರಾಷ್ಟ್ರಪಿತ, ಭಾರತದ ಪಿತಾಮಹ, ಗುರುದೇವ ಅಂತ ಕರೀತಿದ್ರು. ಇನ್ನು ಪ್ರಭಾವ ಬೀರುವ ಕಥೆಗಳು ಅಥವಾ ಪ್ರಭಾವ ಬೀರಿದ ಕಥೆಗಳು ಸತ್ಯ ಹರಿಶ್ಚಂದ್ರ ಕತೆ ಮತ್ತು ಶ್ರವಣನ ಕಥೆ. ಅವರ ಬಳಿ ಇರುವ ಆಯುಧಗಳು ಶಾಂತಿ, ಸತ್ಯ ಮತ್ತು ಅಹಿಂಸೆ. ನೆಚ್ಚಿನ ವ್ಯಕ್ತಿಗಳು ಗೌತಮ ಬುದ್ಧ, ಹರಿಶ್ಚಂದ್ರ ಮತ್ತು ತಾಯಿ ಪುತಲಿಬಾಯಿ. ಇವರ ಹವ್ಯಾಸಗಳು ಓದುವುದು, ಸಂಗೀತ ಕೇಳುವುದು, ಇವು ಅವರ ಹವ್ಯಾಸಗಳಾಗಿದ್ದು. ಇನ್ನು ಒಡ ಹುಟ್ಟಿದವರ ಬಗ್ಗೆ ನೋಡೋಣ. ಲಕ್ಷ್ಮೀದಾಸ್ ಕರಮ್ಚಂದ್ರ ಗಾಂಧಿ ಮತ್ತು ಕನ್ಸರ್ದಾಸ್ ಗಾಂಧಿ ಸಹೋದರ, ಇದು ತಪ್ಪಾಗಿದೆ. ಇಲ್ಲಿ ಏನೋ ಒಂದು ಬೇರೆ ಇದೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ನಿಧನ 30 ಜನವರಿ 1948. ಅವ್ರಿಗೆ ವಯಸ್ಸು 78 ಆಗಿತ್ತು. ನಿಧನ ಸ್ಥಳ ಬಿರ್ಲಾ ಹೌಸ್, ನವದೆಹಲಿಯಲ್ಲಿ. ಸಮಾಧಿ ಸ್ಥಳ ನವದೆಹಲಿ ರಾಜ್ಘಾಟ್. ಸಾವಿಗೆ ಕಾರಣ ಗುಂಡಿನ ದಾಳಿ. ಕೊಂದವರು ಯಾರು? ನಾಥೂರಾಮ್ ಗೋಡ್ಸೆ. ಕೊನೆಯ ಮಾತು ಹೇ ರಾಮ್ ಅಂತ.